ಈ ಸೀರಿಯಲ್ಗಳು ಹೆಂಗೆ ಕೆಲಸ ಮಾಡುತ್ತೆ, ಏನು ಎತ್ತ ಅನ್ನೋದು ತುಂಬ ಜನ ತಿಳ್ಕೊತಾರೆ. ಡೈರೆಕ್ಟ್ರೇ ಎಲ್ಲವೂ ಫೈನಲ್ಲು, ಕತೆ ಫೈನಲ್ ಮಾಡೋ ಡೈರೆಕ್ಟ್ರು, ಸಂಭಾಷಣೆ, ಆ್ಯಕ್ಟರ್ ಸೆಲೆಕ್ಷನ್ ಎಲ್ಲ ಡೈರೆಕ್ಟ್ರು ಅಂತ ಅಲ್ಲ. ನಾವು ಮೊದಲೇ ಕತೆ ಮಾಡೋದೇ ಇಲ್ಲ. ನಾನು ಆವಾಗಲೇ ಹೇಳೋದಲ್ಲ, ಧಾರಾವಾಹಿಯಲ್ಲಿ ಕತೆಗೆ ಇಂಪಾರ್ಟೆನ್ಸ್ ಇಲ್ಲ. ಯಾಕೆ ಅಂತಂದರೆ ನನ್ನ ದೃಷ್ಟಿಯಲ್ಲಿ ಇಂಪಾರ್ಟೆನ್ಸ್ ಇಲ್ಲ.
ಒಂದು ಎಳೆ ಹಿಡ್ಕೊಂಡು ಹೋಗ್ತಾರಷ್ಟೇ.
ಒಂದು ಎಳೆ ಹಿಡ್ಕೊಂಡು ಒಂದು 25 ಎಪಿಸೋಡ್ನ ಕತೆ ಮಾಡುತ್ತೆ ಚಾನಲ್.
ಹ್ಞೂ
ಇವತ್ತು ಬಹಳ ಮುಖ್ಯವಾಗಿ ಬೇಕಾಗಿರೋದು ಮಾರ್ಕೆಟಿಂಗ್.
ಹ್ಞೂ
ಮಾರ್ಕೆಟಿಂಗ್ ಮಾಡದೆ ಸಿನಿಮಾ ಎಷ್ಟೇ ಚೆನ್ನಾಗಿ ಮಾಡಿದ್ರು ಗೆಲ್ಲಕ್ಕಾಗಲ್ಲ.
ಗೆಲ್ಲಕ್ಕಾಗಲ್ಲ.
ಅಂದರೆ ಎರಡೂ ಮಾಡ್ತಾರೆ ಅವರು.
ಇಲ್ಲ, ಅಲ್ಲಿ ಮೆಚುರಿಟಿ ಆಫ್ ಆಡಿಯನ್ಸು ಒಂದು ಕಾರಣ ಇರ್ಬೋದು.
ನಮ್ಮಲ್ಲಿ ಮೆಚುರಿಟಿ ಇಲ್ಲ ಅಂತಲೇ ಇಲ್ಲ ಸರ್. ಮೆಚುರಿಟಿ ನಮ್ಮ ಆಡಿಯನ್ಸಿಗೂ ಇದೆ,
ಅಲ್ಲ, ಅವರು ಎರಡನ್ನೂ
ಮಾಡಲ್ಲ ಯಾವತ್ತು.
ಆ ಪಾತ್ರಕ್ಕೆ ಅದರದೇ ಆದ ಗುಣ ಇರಬೇಕು.
ಗುಣ ಇರಬೇಕು. ನೀವು ಶ್ರೀರಸ್ತು ನೋಡೋದ್ರಲ್ಲಿ ಒಂದೇ ಥರ ಯಾವುದೂ ಇರಲಿಲ್ಲ.
ಹೌದು,
ಎಲ್ಲ ಪಾತ್ರಗಳದ್ದು ಭಾಷೆ ಇರ್ಬೋದು, ಐಡೆಂಟಿಟಿ ಬೇರೆ ಬೇರೆನೇ ಇತ್ತು.
ಐಡೆಂಟಿಟಿ. ಹ್ಞೂ
ಬಾಡಿ ಲ್ಯಾಂಗ್ವೇಜ್ ಬೇರೆ ಇರಬೇಕು, ಮಾತುಗಳು ಬೇರೆ ಇರಬೇಕು.
ಅಂದ್ರೆ ನೀವು ಆ ಥರ ಆ್ಯಕ್ಟ್ರುಗಳಿಗೆ ತರಬೇತಿ ಕೊಡ್ತಾಯಿದ್ರ, ಹೇಳ್ತಾ ಇದ್ರ?
ಹಾಂ, ಅದರಲ್ಲಿ ತುಂಬ ಜನ ಹೊಸೊಬ್ಬರು ಇದ್ದರು ಆ ಧಾರಾವಾಹಿಯಲ್ಲಿ.
ಹಾಂ, ಐಡೆಂಟಿಟಿ ನಿಮ್ದು ಉಳಿಸ್ಕೊಳ್ರಿ ಅಂತ ಹೇಳಿದ್ರಿ.
ಹಾಂ, ಅಲ್ಲ, ನಾನು ಪಾತ್ರವನ್ನು ಹೇಳ್ಕೊಡ್ತೀನಿ, ಹಿಂಗೆ ಮಾಡಬೇಕು, ಇದು ಇದು.
ಹ್ಞೂ
ಆಮೇಲೆ ನಿಮ್ಗೆ ಏನೇ ಡೌಟ್ ಇದ್ದರೂ ನಾನು ತುಂಬ ತಾಳ್ಮೆಯಿಂದ ಹೇಳ್ತೀನಿ.
ಹ್ಞೂ
ಅದಕ್ಕೆ ನನಗೆಲ್ಲರೂ ತುಂಬ ತಾಳ್ಮೆ ತಾಳ್ಮೆ ಅಂತ ಹೇಳ್ತಿರೋದು. ಅಂದರೆ ಸ್ವಭಾವತಃ ನಾನು ತಾಳ್ಮೆ ಮನುಷ್ಯ ಅಂತಲ್ಲ, ಹೇಳೋವಾಗ ನನಗೆ ಆ ವ್ಯವಧಾನ ಇರುತ್ತೆ.
ಹ್ಞೂ ಹ್ಞೂ
ಈಗ ನಾನು ನಿಮಗೆ, ಈಗ ನಾನು ಏನೇ ಆ್ಯಕ್ಷನ್ ಕಟ್ ಹೇಳ್ಬೋದು, ನಾನು ಏನೇನೇ ಮಾಡ್ಬೋದು, ಬಟ್ ಜನಕ್ಕೆ ತಲುಪೋದು ನನ್ನ ಯೋಚನೆಗಳು ಅಥವಾ ನನ್ನ ಮಾತುಗಳು ಕಲಾವಿದರ ಮುಖಾಂತರ.
ಹ್ಞೂ
ಸೊ ನಾನು ನಿಮಗೆ ಅದನ್ನು ಕನ್ವಿನ್ಸ್ ಮಾಡದೆ ಹೋದರೆ ನೀವು ಹೇಗೆ ಕನ್ವೆ ಮಾಡ್ತೀರಾ ಆಡಿಯನ್ಸಿಗೆ?
ಹ್ಞೂ
ಸೊ ನೀವು ಫಸ್ಟ್ ಕನ್ವಿನ್ಸ್ ಆಗಬೇಕು. ಇದು ನನ್ನ ಬೇಸಿಕ್ ಲೈನ್.
ಸೊ ಸುಧಾರಣೆಯವರು ರಿಯಾಕ್ಷನ್ನು ಕೋಆಪ್ರೇಷನ್ನು ಹೇಗಿತ್ತು ನೀವು ಆ ಕಾನ್ಸೆಪ್ಟ್ ಪ್ರಕಾರ ಹೋದಾಗ?
ಫಸ್ಟು ಅವ್ರಿಗೆ ಸ್ವಲ್ಪ ಅಸಮಾಧಾನ ಇತ್ತು.
ಹ್ಞೂ
ಅಂದರೆ ಹೇಗಾಗತ್ತೆ ಅಂತಂದರೆ, ತುಂಬ ಜನಕ್ಕೆ ಗೊತ್ತಿರಲ್ಲ ಇದು, ಈ ಸೀರಿಯಲ್ಗಳು ಹೆಂಗೆ ಕೆಲಸ ಮಾಡುತ್ತೆ, ಏನು ಎತ್ತ ಅನ್ನೋದು. ತುಂಬ ಜನ ತಿಳ್ಕೊತಾರೆ ಡೈರೆಕ್ಟ್ರೇ ಎಲ್ಲವೂ ಫೈನಲ್ಲು, ಕತೆ ಫೈನಲ್ ಮಾಡೋ ಡೈರೆಕ್ಟ್ರು, ಸಂಭಾಷಣೆ, ಆ್ಯಕ್ಟರ್ ಸೆಲೆಕ್ಷನ್ ಎಲ್ಲ ಡೈರೆಕ್ಟ್ರು ಅಂತ ಅಲ್ಲ.
ಹ್ಞೂ
ಡೈರೆಕ್ಟ್ರು ಚಾನಲ್ನವ್ರ ಜೊತೆ ಸೇರಿಕೊಂಡು ಮಾತಾಡಿಕೊಂಡು ಫೈನಲ್ ಕಾಲ್ ಚಾನಲ್ದಾಗಿರುತ್ತೆ. ಆ್ಯಂಡ್ ಈಗ ಸೀರಿಯಲ್, ಈಗ ಇಂಥ ಸೀರಿಯಲ್ ಬರ್ತಾ ಇದೆ ಬರ್ತಾ ಇದೆ ಅಂತ ಒಂದು ಪ್ರೋಮೋ ಮಾಡ್ತಾರಲ್ಲ, ಆ ಪ್ರೋಮೋವನ್ನು ಶೂಟ್ ಮಾಡೋದು ನಾವಲ್ಲ.
ಪ್ರೋಮೋ ಮಾಡ್ತಾರಲ್ಲ, ಹಾಂ. ಹ್ಞೂ
ಅದಕ್ಕೆ ಒಂದು ಪ್ರೋಮೋ ಟೀಮ್ ಅಂತಲೇ ಇದೆ, ಅದಕ್ಕೆ ಬೇರೆ ಡೈರೆಕ್ಟರ್ ಇದ್ದಾರೆ ಚಾನಲ್ ಕಡೆಯಿಂದ.
ಹ್ಞೂ
ಸೊ ಈ ಪ್ರೋಮೋ ಮಾಡಿದಾಗ ಅಲ್ಲಿ ಯಾರೋ ಡೈರೆಕ್ಟ್ ಮಾಡ್ತಾ ಇದ್ರಲ್ಲ, ಅವರು ಕನ್ನಡದವರಾಗಿರಲಿಲ್ಲ. ಅಂದರೆ ಅವರಿಗೆ ಈ ಕನ್ನಡದ ಸೊಗಡು ಗೊತ್ತಿರಲಿಲ್ಲ ಅನ್ನೋ ಥರದಲ್ಲಿ. ಸೊ ಸುಧಾರಾಣಿ ಮ್ಯಾಮ್ಗೆ ಅವರು ಪಾತ್ರವನ್ನು ಹೇಳ್ತಾ ಇದ್ದ ರೀತಿ ಅದಲ್ಲ ಅವ್ರ ಪ್ರಕಾರ ಪಾತ್ರ. ಹೀಗೆ ಒಂದು ಸಣ್ಣ ಆ ಪಾತ್ರದ ಬಗ್ಗೆ ಒಂದು ಸಣ್ಣ ಅಸಮಾಧಾನ ಇತ್ತು. ಬಟ್ ಒಪ್ಕೊಂಡಿದ್ದೀವಿ, ಎಲ್ಲ ಆಗಿದೆ. ಸೊ ಹಾಗಂತ ಅವರು ಕೆಲಸನ ಹಾಳು ಮಾಡ್ಕೊಳ್ಳೋಕೆ ಅವ್ರು ರೆಡಿ ಇಲ್ಲ. ಹಾಗಂತ ಜಗಳ ಆಡ್ಕೊಂಡು ಹೋಗೋದು ಒಳ್ಳೆಯ ಲಕ್ಷಣ ಅಲ್ಲ, ಇದನ್ನು ಸರಿ ಮಾಡಬೇಕು ಅನ್ನೋದಿತ್ತಲ್ಲ. ಸೊ ಸಣ್ಣ ಅಸಮಾಧಾನ ಇತ್ತು ಅವ್ರಿಗೆ, ಅವ್ರಿಗೂ ಇತ್ತು, ಇನ್ನೊಂದು 2-3 ಪಾತ್ರಧಾರಿಗಳಿಗೂ ಹಂಗಿತ್ತು. ನಾನು ಹೋದಾಗಲೂ ಅವ್ರಿಗೆ ಗೊತ್ತಿಲ್ವಲ್ಲ, ಒಬ್ಬ ಆ್ಯಕ್ಟ್ರಾಗಿ ನೋಡಿದ್ದಾರೆ, ನನ್ನ ಬಗ್ಗೆ ಗೊತ್ತು ಅವರಿಗೆ, ಡೈರೆಕ್ಟ್ರಾಗಿ ಏನು ಅಂತ ಗೊತ್ತಿರಲಿಲ್ಲ. ಸೊ ಹೋಗಿ ಒಂದು 2 ದಿನ ಸ್ವಲ್ಪ ಇದ್ಯಾಕೆ ಹೀಗೆ, ಇದ್ಯಾಕೆ ಹೀಗೆ ಮಾಡಬೇಕು, ನಾನು ಬಟ್ ತಾಳ್ಮೆಯಿಂದ ಹೇಳ್ತಾ ಇದ್ದೆ, ಇದು ಯಾಕೆ ಹೀಗೆ, ಇದೇನು ಕನ್ವಿನ್ಸ್ ಆಗ್ತಾಯಿದ್ರು. ಹಾಗಂತೇನು ಕೂಗಾಟ ರೇಗಾಟ ಎಲ್ಲ ಮಾಡಿದ್ರು ಅಂತಲ್ಲ, ತಾಳ್ಮೆ ಅವರು ಹಂಗೆ ಕೇಳ್ತಾಯಿದ್ರು, ಸುದೇಶ್ ಈ ಡೈಲಾಗ್ ಯಾಕೆ ಹಿಂಗೆ ಹೇಳಬೇಕು,
ಹ್ಞೂ ಹ್ಞೂ
ಈ ಡೈಲಾಗ್ನ ಮೋಟಿವ್ ಏನು, ಅಥವಾ ನಾನು ಯಾಕೆ ಹೀಗೆ ನಡ್ಕೋತಾ ಇದ್ದೀನಿ ಇಲ್ಲಿ, ಇದರ ಹಿಂದೆ ಮುಂದೆ ಏನಾಗಿರುತ್ತೆ, I use to explain ಅವ್ರಿಗೆ ಅಂತಲ್ಲ, ಎಲ್ಲ ಪಾತ್ರಧಾರಿಗಳಿಗೂ.
ಹ್ಞೂ
ಸೊ
ಅದು ಕಥಾ ಅಂದ್ರೆ ಹೆಂಗೆ ಬೆಳೆಸ್ತಾ ಹೋದ್ರಿ ನೀವು?
ಅಂದರೆ ಇದು ಹೇಗಾಗತ್ತೆ ಗೊತ್ತಾ, ಜನಗಳಿಗೆ ಇದ್ರ ಬಗ್ಗೆನೂ ಒಂದು ತಪ್ಪು ಕಲ್ಪನೆ ಇದೆ. ನಾವು ಮೊದಲೇ ಕತೆ ಮಾಡೋದೇ ಇಲ್ಲ. ನಾನು ಆವಾಗಲೇ ಹೇಳೋದಲ್ಲ, ಧಾರಾವಾಹಿಯಲ್ಲಿ ಕತೆಗೆ ಇಂಪಾರ್ಟೆನ್ಸ್ ಇಲ್ಲ.
ಹ್ಞೂ
ಯಾಕೆ ಅಂತಂದರೆ ನನ್ನ ದೃಷ್ಟಿಯಲ್ಲಿ ಇಂಪಾರ್ಟೆನ್ಸ್ ಇಲ್ಲ.
ಒಂದು ಎಳೆ ಹಿಡ್ಕೊಂಡು ಹೋಗ್ತಾರಷ್ಟೇ.
ಒಂದು ಎಳೆ ಹಿಡ್ಕೊಂಡು ಒಂದು 25 ಎಪಿಸೋಡ್ನ ಕತೆ ಮಾಡುತ್ತೆ ಚಾನಲ್
ಹ್ಞೂ
ಮಾಡಿ, ಅದು ಟೆಲಿಕಾಸ್ಟ್ ಒಂದು 5-10 ಎಪಿಸೋಡ್ ಟೆಲಿಕಾಸ್ಟ್ ಆಗ್ತಿದ್ದಾಗೆ ಅವ್ರದ್ದೊಂದು ಟೀಮ್ ಇದೆ, ರಿಸರ್ಚ್ ಟೀಮ್ ಇದೆ. ಅವ್ರು ಎಲ್ಲ ಕಡೆ ಹೋಗಿ ಹುಡುಕಿ ಮಾಡ್ತಾರೆ, ಇದು ಹೆಂಗಾಗ್ತಿದೆ, ಜನರ ಫೀಡ್ಬ್ಯಾಕ್ಗಳನ್ನ ತಗೋತಾರೆ, ಏನಿದೆ ಅವ್ರ ಫೀಡ್ಬ್ಯಾಕ್ ಏನಿದೆ ಅಂತ ತಗೊಂಡು ಆ ರಿಸರ್ಚ್ ಟೀಮ್ ಕೂತ್ಕೊಂಡು ರೈಟರ್ಸ್ ಜೊತೆಗೆ ನಮ್ಮ ಟೆಕ್ನಿಕಲ್ ಟೀಮ್ ಎಲ್ಲರ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡ್ತಾರೆ.
ಹಾಂ, ಜನರ ಹೆಂಗೆ ಫೀಲಿಂಗ್ ಏನಿದೆ.
ಆವಾಗ ಓಕೆ, ಜನಕ್ಕೆ ಇದು ಇಷ್ಟ ಆಗ್ತಾ ಇಲ್ಲ, ಸರಿ ಹಾಗಾದರೆ ಇದನ್ನು ಸ್ವಲ್ಪ ಮೈಲ್ಡ್ ಮಾಡಿ, ಇದು ಇಷ್ಟ ಆಗ್ತದಲ್ಲ ಇದನ್ನು ಬೆಳೆಸೋಣ, ಈ ಥರದ. ಅಂದರೆ I mean they are good in that experience ಇದೆ ಅವ್ರಿಗೆ ಅದರಲ್ಲಿ.
ಹ್ಞೂ ನೀವು ಅದನ್ನು ಹೆಂಗೆ ಬದಲಾಯಿಸ್ತಾ ಹೋದ್ರಿ?
ಹಾಂ, ಅದು ನಮ್ಮ ಜೊತೆನೂ ಕಮ್ಯುನಿಕೇಟ್ ಆಗುತ್ತಲ್ಲ, ಸರ್ ಹಿಂಗಿದೆ, ಸೊ ಇದನ್ನು ನೆಕ್ಸ್ಟ್ ಹಿಂಗೆ ತೊಗೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಆಮೇಲೆ ಏನು ಮಾಡಿದ್ರು ಅದ್ರ ಹಣೆ ಬರ ನಿರ್ಣಯ ಆಗೋದು TRP ಮೇಲೇ.
ಹಾಂ, ಹೌದು ಹೌದು, ಹಾಂ ಹಾಂ
ವಿತ್ ಆಲ್ that ನೀವೆಷ್ಟೇ ಗುಣಮಟ್ಟದ ಕೊಟ್ರಿ, ಆ ಗುಣಮಟ್ಟ ಅವ್ರಿಗೆ ಹಿಡಿಸ್ಲಿಲ್ಲ. ಸೊ ಇಲ್ಲಿ ಈ ಥರ ಪ್ರೋಗ್ರೆಸಿವ್ ಕಥೆನ TRP catch ಮಾಡಲಿಕ್ಕೆ ಏನು ಕಾರಣ ಇರ್ಬೋದು ಅಂತೀರಿ? When I looked at that story, ಕಥೆ ನೋಡಿದಾಗ ನಮಗೆ ಇದು ಮನೇಲಿ ಕೂತ್ಕೊಂಡು ನೋಡೋ ಮಹಿಳೆಯರು ಅಥವಾ ಜನ ಒಪ್ತಾರೆ ನನಗೆ ಅನಿಸಿರಲಿಲ್ಲ.
ಹಾಂ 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 ಅದು ಅಂದರೆ ಈ ಕಥೆಯನ್ನು ಜನಕ್ಕೆ ಒಪ್ಪಿಸುವ ಹಾಗೆ ಮಾಡೋದು ನನ್ನ ಜವಾಬ್ದಾರಿ ಆಗಿತ್ತು, ಕನ್ವಿನ್ಸ್ ಮಾಡೋದು.
ಸೊ ನಿಮಗೆ ಹೆಂಗೆ ಅದು ಸಾಧ್ಯ? ಹಾಂ, ಅಂದರೆ ಕನ್ವಿನ್ಸ್ ಮಾಡಬೇಕು.
ಸಿ ಫಾರ್ ಎಕ್ಸಾಂಪಲ್, ಮಾಧವ ಮತ್ತು ತುಳಸಿ 50+ ಏಜಿನ ಕ್ಯಾರೆಕ್ಟರ್ಗಳದೆರಡು.
ಹ್ಞೂ
ಅವರ ನಡುವೆ ಒಂದು ರೊಮ್ಯಾನ್ಸು ಅಂತಂದರೆ ಟೀನೇಜ್ ಲವನ್ನು ನಾನು ತೋರ್ಸೋಕ್ಕಾಗಲ್ಲ.
ಹ್ಞೂ
ಅವರು ನೋಡುವ ನೋಟ ಕೂಡ ಇಷ್ಟೇ ನೋಡಬೇಕು, ಅದಕ್ಕಿಂತ ಜಾಸ್ತಿ ನೋಡಿದ್ರೆ ಅದು ಅಪಾರ್ಥ ಆಗುತ್ತೆ.
ಹ್ಞೂ ಹ್ಞೂ ರೊಮ್ಯಾಂಟಿಕ್ ಲುಕ್ ಇರಬಾರ್ದು.
ಅಂದರೆ the difference between love and lust, ಆ ಎಳೆ ನನಗೆ ಗೊತ್ತಿದ್ರೆ ಮಾತ್ರ ಮಾಡೋಕ್ಕಾಗತ್ತೆ.
ಹ್ಞೂ ಹ್ಞೂ
ಆಮೇಲೆ ಅವರ ನಡುವೆ ಇದ್ದಿದ್ದು ಆರಾಧನಾ ಭಾವ ಅದು. ಇವರು ಅವ್ರ ಫ್ಯಾನು, ಅವರು ಇವ್ರ ಫ್ಯಾನು, ಒಂದು ಫ್ರೆಂಡ್ಶಿಪ್ ಅಷ್ಟೇ ಅದು. ಅದನ್ನು ಹಾಗೇ ತೊಗೊಂಡೋಗ್ಬೇಕಿತ್ತು. ಹೋಗ್ತಾ ಹೋಗ್ತಾ ಆ ಫ್ರೆಂಡ್ಶಿಪ್ಪು ಪ್ರೀತಿಗೆ ಕನ್ವರ್ಟ್ ಆಗಿನೋ ಮದುವೆಗೆ ಬಂತು ಅಂದಾಗ್ಲೂ ನಾನು ಆ ಬೇಸ್ ಇದೆ ಅಲ್ಲ ಅವ್ರದ್ದು, ಅವ್ರ ನಡುವೆ ಇರುವ ಒಂದು ಭಾವ, ಹಾಂ, ಅದನ್ನು ಬಿಟ್ಕೊಡೋ ಹಾಗಿಲ್ಲ.
ಅದೇ ಮೂಲ ಅದು.
ಸೊ ನಡುವೆ ರೈಟರ್ಗಳು ಚೇಂಜ್ ಆದರೂ ಕೂಡ, ಕಥೆಯ ಸ್ಕ್ರೀನ್ ಪ್ಲೇ ರೈಟರ್ಗಳು ಚೇಂಜ್ ಆದರೂ ಕೂಡ ಇಲ್ಲಿ ಎಲ್ಲೂ ನಿಮ್ಗೆ ಯಾರೂ ಏನು ಅನ್ನಿಸ್ತಿರಲಿಲ್ಲ.
ಹ್ಞೂ
ಯಾಕೆ ಅಂತಂದರೆ ಆ ಪಾತ್ರ ಮಾಡಿದ ಅವ್ರುಗಳಿಗೂ ಗೊತ್ತಿತ್ತು ಅವ್ರ ಪಾತ್ರವನ್ನು ಹೆಂಗೆ ಕ್ಯಾರಿ ಮಾಡಬೇಕು ಅನ್ನೋದು. ಆಮೇಲೆ ನಾನೇ ಇದ್ದೆ ಅಲ್ಲ, ಆ ಪಾತ್ರವನ್ನು ಪೋಷಣೆ ಮಾಡಿದೋ ನಾನೇ ಇದ್ದೆ ಅಲ್ಲ, ಸೊ ಅದನ್ನು ಹಾಗೆ ತೊಗೊಂಡು ಹೋಗ್ತಾ ಇದ್ದೆ. It's a challenge actually.
ಹ್ಞೂ ಹ್ಞೂ
ಅಂದರೆ ಎಲ್ಲ ಪ್ರೋಗ್ರೆಸಿವ್ ಕತೆಗಳು ಸಕ್ಸಸ್ ಆಗತ್ತೆ ಅಂತಲ್ಲ, ಆಗತ್ತೆ ಅಂತಂದರೆ ಅದೇ ಆ ಸೂಕ್ಷ್ಮವನ್ನು ಗಮನಿಸ್ಕೊಂಡು ಮಾಡಬೇಕು.
ಹ್ಞೂ ನೀವು ಸೀರಿಯಲ್ನಲ್ಲಿ ಎಷ್ಟೇ ಬಿಗ್ ಹಿಟ್ ಕೊಟ್ಟರು ಕೂಡ ಸಿನಿಮಾ ಡೈರೆಕ್ಟರ್ ಥರ ಮುಖ್ಯವಾಹಿನಿಗೆ ಬರೋದೇ ಇಲ್ಲ.
ಹ್ಞೂ
ಯಾಕಂದರೆ directors freedom is always less in serials. ಅಲ್ಲ, ನೀವು ಎಕ್ಸ್ಪೀರಿಯನ್ಸ್ ತೊಗೊಳ್ತೀರಿ, ಪಾಪ್ಯುಲಾರಿಟಿ ಬಂದಾಗ ನೋಡಿ, ಈಗ ಮೊದಲು ಗೊತ್ತಿರಲಿಲ್ಲ ನಮ್ಮ ಡೈರೆಕ್ಟ್ರ್ ಯಾರು ಅಂತ, ಹೀರೋ ಮಾತ್ರ ನೋಡ್ತಾ ಇದ್ವಿ, ಹೀರೋಯಿನ್ ನೋಡ್ತಾ ಇದ್ವಿ.
ಹ್ಞೂ ಹ್ಞೂ
ಈಗ ಕಾಲ ಎಷ್ಟು ಸೂಕ್ಷ್ಮ ಆಗಿದೆ ಅಂದರೆ ನಮ್ಮ ವ್ಯೂವರ್ಸ್ ಡೈರೆಕ್ಟ್ರೂ ಯಾರು ಅಂತ ನೋಡ್ತಾರೆ.
ಹ್ಞೂ ಹೌದು.
ಈಗ ನಾವು director also has become star, ಈಗ ನಿರ್ದೇಶಕ ಕೂಡ ಸ್ಟಾರ್ ಆಗಿದ್ದಾನೆ.
ಹ್ಞೂ ಹ್ಞೂ
ಸೊ ಹೀಗಿದ್ದಾಗ ನಿಮಗೆ ಸಿನಿಮಾ ಡೈರೆಕ್ಷನ್ನಿಗೆ ಬರಬೇಕು ಅಂತ ಅನ್ನಿಸ್ಲಿಲ್ವಾ?
ಅಲ್ಲ, ನಾನು ಹೇಳಿದೆ ಅಲ್ವಾ, ನಾನು ಬೆಂಗಳೂರಿಗೆ ಬಂದ ಉದ್ದೇಶವೇ ಸಿನಿಮಾ ಡೈರೆಕ್ಟ್ ಮಾಡಬೇಕು ಅಂತ.
ಆಗ್ಬೇಕಂತ ಆಗಿತ್ತು.
ಹಾಂ, ಆಮೇಲೆ ನನಗೆ ಅವಕಾಶ ಅಂದರೆ ಅವಕಾಶ ಇನ್ the sense ಸಮಯ ಸಿಕ್ಕೇ ಇಲ್ಲ. ನಾನು ಒಂದಾದ್ಮೇಲೆ ಒಂದು ಸೀರಿಯಲ್ ಒಂದಾದ್ಮೇಲೆ ಮಾಡ್ತಾ ಮಾಡ್ತಾ ಮಾಡ್ತಾ
ಬ್ಯುಸಿ ಆಗ್ತಾ ಹೋದ್ರಿ. ಏನೇ ಬ್ಯುಸಿ ಆದರೂ ಕೂಡ ಮೂಲ ಸೆಳೆತ ಅದು ಇತ್ತಲ್ಲ, ಮೂಲ ಜೀಲ ಅದಿರುತ್ತೆ.
ಅದು ಇದೆ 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 ಇತ್ತು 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 ಅದೆಲ್ಲೂ ಬಿಟ್ಟು ಹೋಗಿರಲಿಲ್ಲ.
ಹಾಂ,
ಸೊ ಒಂದಿಷ್ಟು ಕತೆಗಳು, ನಾನು ಬೇಸಿಕ್ಲಿ ಒಬ್ಬ ಕತೆಗಾರ ಆಗಿರೋದ್ರಿಂದ ಒಂದಿಷ್ಟು ಕತೆಗಳು ಮಾಡ್ಕೊಂಡಿರೋದಿತ್ತು. ಕೆಲವು ಒಳ್ಳೆಯ ಸ್ನೇಹಿತರ ಹತ್ರ ಡಿಸ್ಕಸ್ ಮಾಡಿದ್ದಿದೆ, ಹೇಳಿದ್ದಿದೆ. ಇವತ್ತೊಂದು ಕತೆ ಹೇಳ್ತೀನಿ ನಿಮಗೆ ನಾನು. ಒಂದು 6 ತಿಂಗಳಾದ್ಮೇಲೆ ಬರ್ತೀರಾ ನೀವು, ಸುದೇಶ್ ಅವತ್ತು ಹೇಳಿದ ಕತೆ ಚೆನ್ನಾಗಿತ್ತು, ಸಿನಿಮಾ ಮಾಡೋಣ ಅಂತ. ಏ ಬೇಡ ರೀ, ಅದು ಔಟ್ಡೇಟೆಡ್ ಈಗ ನಾನು ಹಿಂಗೆ ರಿಜೆಕ್ಟ್ ಮಾಡಿ, ಔಟ್ಡೇಟೆಡ್ ರೀ ಬಿಡ್ರಿ ಅದು ಬೇಡ, ಈ ಥರ ನನಗೆ ಅನಿಸ್ಬಿಡೋದು.
6 ತಿಂಗಳಲ್ಲಿ. ಹ್ಞೂ ಹ್ಞೂ
ಒಂದು 2 ಕತೆ ನಾನು ಹೀಗೆ ಮಾತಾಡ್ತಾ ನಮ್ಮ ಸೆಟ್ಟಲ್ಲಿ ಹೇಳ್ತಾ ಸುಧಾರಾಣಿ ಮ್ಯಾಮ್ ಅವ್ರಿಗೂ ಹೇಳಿದ್ದೆ, ಒಂದೆರಡು ಕತೆ ಅವಳಿಗೆ ಭಾಳ ಇಷ್ಟ ಆಯಿತು. ಏಯ್ ಸಿನಿಮಾ ಮಾಡೋದು ಚೆನ್ನಾಗಿದೆ ಮಾಡಿರಿ, ಇಷ್ಟ ಆಗಿ ಅವ್ರು ಮಾಡೋ ಪಾತ್ರವೇ ಇಲ್ಲ ಅದರಲ್ಲಿ, ಬಟ್ ಅವ್ರಿಗೆ ಕತೆ ಇಷ್ಟ ಆಗ್ಬಿಡುತ್ತೆ, ಸಿನಿಮಾ ಮಾಡಬೇಕು, ಒಳ್ಳೆಯ ಕತೆ ಇದು, ಅದು ಒಂಥರದ ಪ್ರೋಗ್ರೆಸಿವ್ ಕತೆನೇ.
ಸಿನಿಮಾ ಮಾಡ್ಬೋದಿತ್ತು.
ಸೊ ಅವ್ರು ಇನ್ಯಾರು ಅವ್ರ ಸ್ನೇಹಿತರಿಗೆಲ್ಲ ಹೇಳಿ ಅವರು ಮಾಡೋಣ ಅಂತ ಹೇಳಿದ್ರು. ಹಾಂ, ನಾನು ಹೇಳಿದೆ ಸೀರಿಯಲ್ ಮುಗೀಲಿ ಅಂತಂದೆ. ಸೀರಿಯಲ್ ಮುಗಿದ್ಮೇಲೆ ಕೇಳಿದ್ರು, ಈ ಕತೆ ಏ ಅವತ್ತು ಹೇಳಿದ್ರಲ್ಲ ಏನು ಮಾಡೋಣ ಅಂತ. ಏ ಬೇಡ ರೀ, ಅದು ಔಟ್ಡೇಟೆಡ್ ಕತೆ, ಬೇರೆ ಕತೆ ಮಾಡ್ತೀನಿ ಅಂತ.
ಮತ್ತು ಅದು ಔಟ್ಡೇಟೆಡಾ?
ಆ್ಯಕ್ಚುಲಿ ಈಗ ಬೇರೆ ಕತೆ ಮಾಡ್ತಾ ಇದ್ದೀನಿ,
ಇಂತೂ ಸಿನಿಮಾ ಎಂಟ್ರಿ ಆಗಿಲ್ಲ ನಿಮ್ಮದು.
ಆಗಿಲ್ಲ. ಆ್ಯಕ್ಟಿಂಗ್ ಎಲ್ಲ ಮಾಡಿದ್ದೀನಿ ಸಿನಿಮಾದಲ್ಲಿ, ಬಟ್ ರೈಟಿಂಗ್ ಅಂದರೆ ಟ್ರಾನ್ಸ್ಲೇಷನ್ ವರ್ಕೆಲ್ಲ ಮಾಡಿದ್ದೀನಿ ರೈಟ್ರಾಗಿ.
ಹಾಂ ಹ್ಞೂ
ಮಲಯಾಳಂ ಟು ಕನ್ನಡ, ನನಗೆ ಮಲಯಾಳಮು ಬರುತ್ತೆ, so Malayalam to Kannada translation work ಮಾಡಿದ್ದೀನಿ ರೈಟ್ರಾಗಿ.
ಹ್ಞೂ ಹ್ಞೂ
ಡಿರೆಕ್ಷನ್ ಅಂತ ಮಾಡಿಲ್ಲ.
ರಿಮಾರ್ಕೆಬಲ್ ಕೆಲಸ ಇವತ್ತು ಮಲಯಾಳಂನಲ್ಲಿ ನಡೀತಾ ಇದೆ. ಡೈರೆಕ್ಷನ್ ಪಾರ್ಟು, ಹೊಸತನದ ಸಿನಿಮಾ, ಇಡೀ ಸಿನಿಮಾದ ಅಭಿರುಚಿಯನ್ನೇ ಮಲಯಾಳಂ ಬದಲಾಯಿಸಿದೆ. ಹಾಗೆ ಕನ್ನಡದಲ್ಲಿ ಈ ಸಿದ್ಧ ಮಾದರಿಯನ್ನು ಬಿಟ್ಟು ಏನೊಂದು ಫಿಕ್ಸ್ಡ್ ಟ್ರೆಡಿಷನ್ ಇದೆಯಲ್ಲ, ಅದನ್ನು ಬಿಟ್ಟು ಪ್ರಯೋಗ ಬಂತು ಅಂತೀರಾ?
ಹ್ಞೂ
ಅಥವಾ ಅದು ನಿಮ್ಮ ತುಳುನಾಡಿನವರಿಂದ ಸು ಫ್ರಮ್ ಸೋದಂಥ ಸಿನಿಮಾಗಳಿಂದ ಎಕ್ಸ್ಪೆರಿಮೆಂಟ್ ಆಯಿತು ಅಂತೀರಾ?
ಇಲ್ಲ, ಆ ಹಾದಿಯಲ್ಲಿದೆ.
ಇದೆಯಲ್ಲ.
ಅಂದರೆ ನೀವು ಸು ಫ್ರಮ್ ಸೋ ಬಿಟ್ಟು ನಾನು ಹೇಳೋದು, ಅಫ್ಕೋರ್ಸ್ ಅದು ಕಮರ್ಷಿಯಲಿ ಸಕ್ಸಸ್ಫುಲ್ ಸಿನಿಮಾ, ಜನ ಒಪ್ಪಿದ್ದಾರೆ, ಮೆಚ್ಚಿದ್ದಾರೆ.
ಹ್ಞೂ ಹ್ಞೂ ಒಂದು ಮೊಟ್ಟೆ ಕತೆ ಬಂದಾಗನೂ ಅದೇನು ಹೀರೋ ಓರಿಯೆಂಟೆಡ್ ಅಲ್ಲ ಅದು.
ಹಾಂ, ಅದು ನೋಡಿ, ಅದು ಬೇರೆ ಥರನೇ ಇತ್ತು. ಹೀರೋ ಓರಿಯೆಂಟೆಡ್ ಅಲ್ಲ, ಕಾಂಟೆಂಟ್ ಓರಿಯೆಂಟೆಡ್. ಅವು ಅಂದರೆ ಅದೇ ರಾಜ್ ಬಿ ಶೆಟ್ಟಿ ಅವರು ಕಾಂಟೆಂಟ್.
ಆ ಕಂಟೆಂಟ್ ಇಟ್ಕೊಂಡು ಮಾಡೋ ಕೆಲಸ ಶುರುವಾಗಿದ್ದು ಮಲಯಾಳಂದಲ್ಲಿ, ಮಲಯಾಳಂ, ಬೆಂಗಾಲಿ ಅಲ್ಲಿಂದ ಶುರುವಾಗಿತ್ತು.
ಹೌದು. ಅಲ್ಲ, ಕನ್ನಡದಲ್ಲೂ ಕೆಲವೊಂದು ಸಿನಿಮಾಗಳಿದೆ. ಅದು ಏನಾಗಿರುತ್ತೆ ಅಂತಂದರೆ ಥಿಯೇಟ್ರ್ ಪಬ್ಲಿಸಿಟಿ ಇಲ್ಲ.
ಅದು ಅದು ಏನಾಗುತ್ತೆ, ಅವಾರ್ಡ್ ಫಿಲ್ಮ್ ಆಗುತ್ತೆ.
ಅವಾರ್ಡು ಅಂತಲ್ಲ ನಾನು ಹೇಳೋದು, ಕ್ಲಿಕ್ ಆಗಿರಲ್ಲ.
ಅದು ಥಿಯೇಟರ್ನಲ್ಲಿ ಕ್ಲಿಕ್ ಆಗಿರಲ್ಲ, ಮಾರ್ಕೆಟಿಂಗ್ ಫೇಲ್ ಆಗಿದೆ ಅಂತೀರ.
ಅಂದರೆ ಹಾಂ, ಇವತ್ತು ಬಹಳ ಮುಖ್ಯವಾಗಿ ಬೇಕಾಗಿರೋದು ಮಾರ್ಕೆಟಿಂಗ್. ಮಾರ್ಕೆಟಿಂಗ್ ಮಾಡದೆ ಸಿನಿಮಾ ಎಷ್ಟೇ ಚೆನ್ನಾಗಿ ಮಾಡಿದ್ರು ಗೆಲ್ಲಕ್ಕಾಗಲ್ಲ.
ಗೆಲ್ಲಕ್ಕಾಗಲ್ಲ.
ತುಂಬ ಸಿನಿಮಾಗಳಿದೆ ಕನ್ನಡದಲ್ಲೂ, ಬಟ್ ಆಗ್ತಿಲ್ಲ, ಗೆಲ್ಲಕ್ಕಾಗ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
Because ಜನಕ್ಕೆ ತಲುಪ್ತಾ ಇಲ್ಲ. ಅದು ತಲುಪುವ ಕೆಲಸ ಮಾಡಿದ್ರೆ ಆಗುತ್ತೆ.
ಹ್ಞೂ
ಬಟ್ ತುಂಬ ಟೈಮ್ ಆಯಿತು ನನ್ನ ಪ್ರಕಾರ.
ಹ್ಞೂ
ಅಂದರೆ ನೀವು ಕಾಂತಾರ, ಮೊದಲನೆಯ ಕಾಂತಾರ ನೋಡಿದ್ರಲ್ವಾ? ಎರಡನೆಯ ಕಾಂತಾರ ಮತ್ತು ಮೊದಲನೆಯ ಕಾಂತಾರದಲ್ಲಿರೋ ದೊಡ್ಡ ವ್ಯತ್ಯಾಸ ಏನು ಹೇಳಿ? ಮೊದಲನೆಯ ಕಾಂತಾರ ಕಂಟೆಂಟ್ ಓರಿಯೆಂಟೆಡ್ಡೇ, ತುಂಬ ಸಿಂಪಲು ಅಲ್ವಾ, ಒಂದು ಹೊಸತನ ಅಂತ ಕಾಣಿಸ್ತು. ಈ ಕಾಂತಾರ ಮತ್ತೆ ಯಾವುದೋ ಒಂದು ರೆಗ್ಯುಲರ್ ಕಮರ್ಷಿಯಲ್ ಪ್ಯಾಟರ್ನಿಗೆ ಬಂದರೆ ಏನೋ ಅಂತ ಅನ್ನಿಸ್ತಿಲ್ವ?
ಅನ್ನಿಸ್ತು.
ನಾನು ತಪ್ಪು ಅಂತ ಹೇಳ್ತಾ ಇಲ್ಲ. ಕಮರ್ಷಿಯಲಿ ನೀವು ಗೆಲ್ಲಬೇಕು ಅಂತಂದಾಗ ಅದೇ ಫಾರ್ಮೆಟಿಗೆ ಬರಬೇಕಾಗಿದೆಯೇನೋ.
ಮಾಡೋಕ್ಕೋ
ಯಾಕಂದರೆ ಮಲಯಾಳಮಲ್ಲಿ ನಾವು ಇಷ್ಟು ಸಿನಿಮಾಗಳ ಬಗ್ಗೆ ಹೇಳ್ತೀವಲ್ವ, ನನಗೆ ಬಹಳ ಇಷ್ಟವಾದ ನಟರಲ್ಲಿ ಮೋಹನ್ ಲಾಲ್ ಅವರು ಕೂಡ ಒಬ್ಬರು. ಅವರು ಬೇರೆ ಬೇರೆ ಪಾತ್ರಗಳಾಗ್ತಾರೆ, ಅವರು ಆ್ಯಕ್ಟೇ ಮಾಡಲ್ಲ, ನೀವು ಏನು ಪಾತ್ರ ಕೊಟ್ಟರೆ ಆ ಪಾತ್ರ ಆಗಿಬಿಡ್ತಾರೆ. ಅಂತಹ ಒಂದು ಅದ್ಭುತ ನಟ. ದೃಶ್ಯಮ್ಮು ಆ ಥರದ ಸಿನಿಮಾ ಮಾಡ್ತಾ ಇದ್ದ ಹಾಗೇನೆ, ಲೋ ಬಜೆಟಿನ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡ್ತಾ ಇದ್ದ ಹಾಗೇನೆ, ಈ KGF ಥರದ ಕಮರ್ಷಿಯಲ್ ಸಿನಿಮಾಗಳು ಸೈಮಲ್ಟೇನಿಯಸ್ಲಿ ಮಾಡ್ತಾ ಇರ್ತಾರೆ ಅವರು.
ಸಿನಿಮಾ. ಹ್ಞೂ
ಅಂದರೆ ಎರಡೂ ಮಾಡ್ತಾರೆ ಅವರು.
ಇಲ್ಲ, ಅಲ್ಲಿ ಮೆಚುರಿಟಿ ಆಫ್ ಆಡಿಯನ್ಸು ಒಂದು ಕಾರಣ ಇರ್ಬೋದು.
ನಮ್ಮಲ್ಲಿ ಮೆಚುರಿಟಿ ಇಲ್ಲ ಅಂತಲೇ ಇಲ್ಲ ಸರ್, ಮೆಚುರಿಟಿ ನಮ್ಮ ಆಡಿಯನ್ಸಿಗೂ ಇದೆ.
ಅಲ್ಲ, ಅವರು ಎರಡನ್ನೂ ಈಗ ನೀವು ಒಬ್ಬ ಹೀರೋನ ನೋಡಿದರೆ ಹಿಂಗೆ ನೋಡ್ಬೇಕಂತ ಬಯಸ್ತೀರಿ, ಅವ್ರು ಹಂಗಲ್ಲ, ಒಬ್ಬ ಹೀರೋನ ಇನ್ನೊಂದು ರೀತಿ ಕ್ಯಾರೆಕ್ಟರ್ನಲ್ಲೂ ನೋಡೋ ಗುಣ ಇದೆ ಅಲ್ಲಿ.
ಅಲ್ಲ, ನಮ್ಮಲ್ಲೂ ನೋಡ್ತಾರೆ, ನಮ್ಮಲ್ಲಿ ಹೀರೋಗಳು.
ಅಲ್ಲ, ಕೊಟ್ಟರೆ ನೋಡ್ತಾರೆ, ರಿಸ್ಕ್ ತೊಗೋಬೇಕಲ್ಲ, ರಿಸ್ಕ್ ತೊಗೋಬೇಕಲ್ಲ ನೀವು.
ಹಾಂ, ಅದು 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 ಅದನ್ನು ನಾನು ಒಪ್ತೀನಿ.
ರಿಸ್ಕ್ ತೊಗೊಂಡ್ರೆ ಆಗುತ್ತೆ. ರಿಸ್ಕ್ ತೊಗೊಂಡಾಗ ನಿಮ್ಮ ಇಮೇಜೇ ಬೀಳುತ್ತೆ ಅಂದ್ಕೋತಾರೆ, ನೀವು ಮಾಡೋಕ್ಕೆ ಹೋಗಲ್ಲ.
ಈಗ ನೋಡಿ, ಅಣ್ಣವರಿದ್ದಾಗ ಎಲ್ಲ ಥರದ ಪಾತ್ರ ಮಾಡೋಲ್ಲ, ಅವ್ರ ಇಮೇಜಲ್ಲಿ ಇಟ್ಕೊಂಡ್ರು, ಅವ್ರ ಇಮೇಜು ಪರ್ಸನಲ್ ಆಗಿ ಇಟ್ಕೊಂಡ್ರು ಅಷ್ಟೇ.
ಅದು ರೋಲ್ ಮಾಡಲ್ ಆಗಿರಬೇಕು, ಪಾತ್ರ ಕೆಟ್ಟದಾಗಿರಬಾರ್ದು.
ಹಾಂ, ಅವರ ಇಮೇಜಿಗೆ ಎಲ್ಲೂ ಡ್ಯಾಮೇಜ್ ಆಗದಾಗಿದ್ದಿದ್ದು ಅವರ ರಿಯಲ್ ಲೈಫಲ್ಲಿ. ಏನು ಮುತ್ತುರಾಜ್ ಅವರಾಗಿ ಹಾಗೆ ಇದ್ರು ಅವರು ಅಲ್ವಾ? ಬಟ್ ಪಾತ್ರ ಎಲ್ಲ ಥರದ ಪಾತ್ರವನ್ನು ಮಾಡಿದ್ರು, ಅವ್ರು ಮಾಡದಿರೋ ಪಾತ್ರವೇ ಇಲ್ವಲ್ಲ. ಸೊ ಹಂಗೆ ಎಲ್ಲರೂ ಮಾಡಿದ್ರೆ ಆಗುತ್ತೇನೋ ಅಂತ ಅಲ್ಲ. ಅಫ್ಕೋರ್ಸ್ ವಿಷ್ಣುವರ್ಧನ್ ಸಾರು ಹಂಗೆ ಮಾಡಿದ್ದಾರೆ, ಇಲ್ಲ ಅಂತಲ್ಲ.
ಹಾಗೆ ನಿಮ್ಮ ತಲೆಯಲ್ಲಿರೋ ಕಥೆ, ಪಾತ್ರ ಏನು, ಮುಂದಿನ ಜರ್ನಿ ಏನು ನಿಮ್ಮದು?
ಸೀರಿಯಲ್ ಮಾಡಬಾರ್ದು ಅನ್ನೋದೇನಿಲ್ಲ, ಬಟ್ ಸದ್ಯಕ್ಕೆ ಒಂದು ಬ್ರೇಕ್ ತೊಗೊಂಡಿದ್ದೀನಿ.
ಸೀರಿಯಲ್ ಏನೋ ಹೊಟ್ಟೆಪಾಡ ಅಥವಾ ಅದು ಅನಿವಾರ್ಯತೆನೋ? ಒಬ್ಬ ದೊಡ್ಡ ಕನಸುಗಾರ ಡೈರೆಕ್ಟ್ರಿಗೆ ಸೀರಿಯಲ್ ಒಂದು ಕಡೆ ಕಾಂಪ್ರಮೈಸ್ ಅಂತ ಅನ್ಸಲ್ಲ?
ಹಾಂ, ಇಲ್ಲ, ಅದು ಹಾಗೆ ಈಗ
ಅಂದರೆ ಸಿನಿಮಾ ಡೈರೆಕ್ಟ್ರಿಗಿರೋ ಫ್ರೀಡಮ್ ಇಲ್ಲಿ ಇಲ್ಲಲ್ಲ. ಯಾರ್ಯಾರೋ ಏನೇನೋ ಇಲ್ಲಿ ಎಷ್ಟೋ ತಲೆ
ಸಿನಿಮಾದಲ್ಲಿ ಅಷ್ಟರ ಮಟ್ಟಿಗೆ ಫ್ರೀಡಮ್ ಇತ್ತೆ ಅಂತ ನನಗೆ ಗೊತ್ತಿಲ್ಲ, ಅಲ್ಲೂ ಇರ್ಬೋದು.
ಇಲ್ಲಿ ಇರುತ್ತೆ. ಇಷ್ಟು ಕಾರ್ಪೊರೇಟ್ ವರ್ಲ್ಡ್ ಥರ ಅಲ್ಲಿ ಕೆಲಸ ಆಗಲ್ಲ.
ಅಲ್ಲ, ಅಲ್ಲಿ ಕೆಲವೊಂದು ಸರಿ ಕೆಲವೊಂದು ಅಂದರೆ ನೋಡಿಲ್ಲ ನಾನು, ಕೇಳಿರೋದು. ಯಾಕಂದ್ರೆ ನಾನು ಸಿನಿಮಾದೊಳಗಡೆ ಪೂರ್ತಿ ಹೋಗಿಲ್ದಿರೋದ್ರಿಂದ ನಾನು ಹೇಳಿದ್ರೆ ತಪ್ಪಾಗುತ್ತೆ. ಬಟ್ ನನ್ನ ಕೆಲವರು ಸ್ನೇಹಿತರಿದ್ದಾರೆ ಡೈರೆಕ್ಟರ್ಗಳು, ನನ್ನ ಜೊತೆ ಕೆಲಸ ಮಾಡ್ಕೊಂಡಿದ್ದವರು, ಸಿನಿಮಾ ಮಾಡಿದವರು ಎಲ್ಲ ಇದ್ದಾರೆ. ಅವ್ರು ಹೇಳ್ತಾರೆ, ನನಗೆ ಕತೆ ಹೇಳಿರ್ತಾರೆ ಅವರು, ಸುದೇಶ್ ಈ ಥರ ಒಂದು ಕತೆ ಮಾಡಿದ್ರು, ತುಂಬ ಅದ್ಭುತವಾಗಿರುತ್ತೆ. ನೆಕ್ಸ್ಟ್ ನಾನು ಸಿನಿಮಾದಾಗ ಹೋದಾಗ ಸಿನಿಮಾ ಹಂಗೆ ಇರ್ತಿರ್ಲಿಲ್ಲ. ಕೇಳಿದ್ರೆ ಇಲ್ಲ ಸರ್, ಪ್ರೊಡ್ಯೂಸರ್ ಒಂಚೂರು ಚೇಂಜ್ ಮಾಡಿದ್ರು, ಆಮೇಲೆ ಯಾರೋ ಒಬ್ಬ ಆ್ಯಕ್ಟ್ರ್ ಹಿಂಗೆ ಚೇಂಜ್ ಮಾಡ್ದ, ಒಬ್ಬರು ಆ್ಯಕ್ಟ್ರೆಸ್ ಹಿಂಗೆ ಚೇಂಜ್ ಮಾಡಿದ್ರು, ಹಂಗಾಗಿ ಬದಲಾಯಿತು ಅಂತ ಹೇಳಿದ್ದು ಕೇಳಿದ್ದೀನಿ.
ಹ್ಞೂ.